ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗೆ ಸರ್ಕಾರದ ತೆರಿಗೆ ಹಣವನ್ನು ಕೊಡೋದು ಬೇಡ ಅಂತ ಭಾಜಪ ಮತ್ತು ದಳದವರು ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ.
ಮತ್ತೆ ಈ ಗ್ಯಾರಂಟಿ ಯೋಜನೆ ಡೈರೆಕ್ಟ್ ಆಗಿ DBT ಅವ್ರ ಅಕೌಂಟ್ಗೆ ಹೊರಟೋಗುತ್ತೆ. ಇವ್ರೇನ್ ಮಾಡೋದಿಲ್ಲಿ? ಇವ್ರು ಪೂಜಾರಿ, ಕಾಂಗ್ರೆಸ್ ಪೂಜಾರಿಗಳು ಏನ್ ಮಾಡ್ತಾರೆ? ನ್ಯಾಯಾಂಗ, ಕಾರ್ಯಾಂಗ, ಶಾಸನ ಎಲ್ಲದಕ್ಕೂ ಕೂಡ ಗವರ್ನರ್ ಅವರೇ ಹೇಳಿದ್ದಾರೆ, ನಾನು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತೀನಿ ಅಂತ.
ಶಾಸಕರ ಹಕ್ಕನ್ನ ಮೊಟಕುಗೊಳಿಸ್ತಕ್ಕಂಥ ಕೆಲಸ ಸಚಿವರ ನೇತೃತ್ವದ ಆಗ್ತಾ ಇದೆ. ಇದನ್ನು ಕೂಡ ನಾಳೆ ಸದನದಲ್ಲಿ ನಾವು ಎತ್ತುವರೆ.
ಸದನದಲ್ಲೂ ಕೂಡ ಸುಗಮ ಕಲಾಪ ನಡೆಯದ ರೀತಿಯಲ್ಲಿ ವಿರೋಧ ಪಕ್ಷಗಳು ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ತೆರಿಗೆ ಹಣ ಪೋಲು ಮಾಡುತ್ತಿರುವುದನ್ನು ವಿರೋಧಿಸಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ನಡೆಸ್ತಾ ಇದೆ.
RSS ಕಾರ್ಯಕರ್ತನ ಒಬ್ಬ MLA ತಾವು, ಮಂತ್ರಿ ತಾವು PA ತಗೋಬೇಕು ಅಂತ, MLA ಅಲ್ಲ, PA, ಮಂತ್ರಿಗಳ ತಾವು PA ತಗೋಬೇಕು ಅಂತ ಆರ್ಡರ್ ಮಾಡಿದ್ದಾರೆ.
ರಾಜ್ಯ ಸರ್ಕಾರ ಇದನ್ನು ಸಮರ್ಥಿಸಿಕೊಳ್ಳುತ್ತಾ ಇರುವುದರ ಬೆಳವಣಿಗೆಯ ಹಿನ್ನೆಲೆಯಲ್ಲೇ ಜನತಾದಳ, ಬಿಜೆಪಿ ಮತ್ತು ಕಾಂಗ್ರೆಸ್ನ 56ಕ್ಕೂ ಹೆಚ್ಚು ಶಾಸಕರು ಒಂದೆಡೆ ಕೂತು ಔತಣಕೂಟವನ್ನು ನಡೆಸಿರುವಂಥದ್ದು ರಾಜಕೀಯ ರಂಗದಲ್ಲಿ ಹೊಸ ತಲ್ಲಣವನ್ನು ಎಬ್ಬಿಸಿದೆ. ಇಲ್ಲಿ ಮುಖ್ಯವಾಗಿ ಸಿದ್ದರಾಮಯ್ಯ ಅವರು ಅಹಿಂದ ರಾಜಕಾರಣವನ್ನು ಮಾಡ್ತಾ ಹೋದರೆ, ಅದಕ್ಕೆ ವ್ಯತಿರಿಕ್ತವಾಗಿ ಒಕ್ಕಲಿಗ ಮತ್ತು ಲಿಂಗಾಯತ ಶಾಸಕರುಗಳೆಲ್ಲ ಎಲ್ಲ ಪಕ್ಷದವರು ಒಂದೆಡೆ ಸೇರಿ ಮಾತುಕತೆ ಔತಣಕೂಟವನ್ನು ನಡೆಸ್ತಾ ಇರುವುದರ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ರಾಜಕೀಯ ಬೆಳವಣಿಗೆಗಳು ಆಗುವ ಸಾಧ್ಯತೆಗಳನ್ನು ನಿಚ್ಚಳವಾಗಿ ತೋರಿಸ್ತಾ ಇರುವಂಥದ್ದು ಬಹುಮುಖ್ಯವಾಗಿ ಕಾಣಿಸ್ಕೊಳ್ತಾ ಇದೆ.
ನಮ್ಮ ವಿಜಯಪುರ ಈ ತರ ನೀವು ರಾಜಕೀಯ ಮಾಡಿದ್ರು, ಅದು ಮಾಡಿದ್ರು, ನಮ್ಮ ಮಾಡಿದ್ರು, ನಾವು ಯಾರು ನಾವು ಮಾಡಿದ್ರು ನಾವು ಮಾಡಿದ್ರು.
ಇದು ಅಚ್ಚರಿಯ ಬೆಳವಣಿಗೆ ಕೂಡ ಆಗಿದ್ದು, DK Shivakumar ಅವರು ಪಕ್ಷವನ್ನು ಬದಲಿಸಿಬಿಡ್ಬೋದು ಅನ್ನುವ ಮಾತುಗಳು ಇರುವ ಹೊತ್ತಿನಲ್ಲೇ ಮುಖ್ಯಮಂತ್ರಿಯಾಗಿ 5 ವರ್ಷಗಳ ಅವಧಿಯನ್ನು ನಾನೇ ಪೂರೈಸ್ತೇನೆ, ಯಾವುದೇ ರೀತಿಯ ಬದಲಾವಣೆ ಇಲ್ಲ ಅನ್ನುವ ಮಾತನ್ನು ಸಿದ್ದರಾಮಯ್ಯ ಅವರು ಸದನದ ಒಳಗಡೆನೆ ಆಡಿರುವಂಥದ್ದು. ನವೆಂಬರ್ ಅಥವಾ ಡಿಸೆಂಬರ್ ವೇಳೆಗೆ ಮುಖ್ಯಮಂತ್ರಿ ಸ್ಥಾನ ಬದಲಾಗಬೇಕು ಅನ್ನುವ ಒತ್ತಡ ಕಾಂಗ್ರೆಸ್ನಲ್ಲಿ ಇರುವ ಹೊತ್ತಿನಲ್ಲೇ ಮುಖ್ಯಮಂತ್ರಿಯವರು ಆಡಿರುವ ಮಾತು ಕಾಂಗ್ರೆಸ್ನಲ್ಲಿ ಬೇಗುದಿಯನ್ನು ಮತ್ತಷ್ಟು ಹೆಚ್ಚಿಸಿದೆ. DK Shivakumar ಅವರು ಈಗಾಗಲೇ 2.5 ವರ್ಷಗಳ ನಂತರದಲ್ಲಿ ಮುಖ್ಯಮಂತ್ರಿ ಸ್ಥಾನ ಬದಲಾಗಬೇಕು, ಇದನ್ನು ಹೈಕಮಾಂಡ್ ಕೊಟ್ಟಿರುವ ಮಾತಿನಂತೆ ನಡೆದುಕೊಳ್ಬೇಕು ಅನ್ನುವ ಒತ್ತಡವನ್ನು ಹೇಗೆ ಹಾಕ್ತಾ ಇದ್ದಾರೋ ಅದಕ್ಕೆ ತದ್ವಿರುದ್ಧವಾಗಿ ಸಿದ್ದರಾಮಯ್ಯ ಅವರು ತನ್ನದೇ ಆದ ಅಹಿಂದ ಶಾಸಕರ ಸಂಘಟನೆಯನ್ನು ಕಟ್ಟಿಕೊಳ್ಳುವ ಮೂಲಕ ತಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಎಲ್ಲ ರೀತಿಯ ಸನ್ನಾಹಗಳನ್ನು ತೋರ್ತಾ ಇದ್ದಾರೆ. ಇದರ ಪರಿಣಾಮವಾಗಿಯೇ DK Shivakumar ಅವರಿಗೆ ಬೆಂಬಲವಾಗಿ ನಿಲ್ಲುವಂತಹ ಒಕ್ಕಲಿಗ ಮತ್ತು ಲಿಂಗಾಯತ ಶಾಸಕರುಗಳು ಅಲ್ಲದೇ ಬೇರೆ ಜನಸಮುದಾಯದ ಕೆಲವು ಶಾಸಕರುಗಳು ಕೂಡ ಕಾಂಗ್ರೆಸ್, ಜನತಾದಳ, BJP ಅನ್ನುವ ತಾರತಮ್ಯ ಇಲ್ಲದೇ ಒಟ್ಟಾಗಿ ಒಂದೆಡೆ ಔತಣಕೂಟವನ್ನು ನಡೆಸ್ತಾ ಇರುವಂಥದ್ದು ಮುಂದೆ ಏನೋ ರಾಜಕೀಯದಲ್ಲಿ ಆಗಲಿದೆ ಅನ್ನುವ ಮುನ್ಸೂಚನೆಯನ್ನು ಕೊಡ್ತಾ ಇದೆ.
ಒಟ್ಟಾರೆಯಾಗಿ 56 ಶಾಸಕರುಗಳು ಭಾಜಪ, ಜನತಾದಳ ಮತ್ತು ಕಾಂಗ್ರೆಸ್ಗೆ ಸೇರಿದಂಥವರುಗಳು, ಅದರಲ್ಲೂ ಪ್ರಮುಖವಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರುಗಳೇ ಔತಣಕೂಟವನ್ನು ನಡೆಸಿರುವಂಥದ್ದು ಮುಂದಿನ ರಾಜಕೀಯದಲ್ಲಿ ಯಾವ ರೀತಿಯ ಬದಲಾವಣೆಯನ್ನು, ಗಾಳಿಯನ್ನು ಬೀಸ್ತದೆ, ಬಿರುಗಾಳಿಯನ್ನು ಎಬ್ಬಿಸ್ತದೆ ಅನ್ನುವುದರ ಮುನ್ಸೂಚನೆಯನ್ನು ಈಗಿನಿಂದಲೇ ಕೊಡ್ತಾ ಇದೆ. ಅದರ ನಡುವೆಯೇ ಸಿದ್ದರಾಮಯ್ಯ ಅವರು ನಾಯಕತ್ವ ಬದಲಾಗೋದಿಲ್ಲ ಅನ್ನುವ ಮಾತನ್ನು ಹೇಳಿರುವುದು ಕೂಡ ದೊಡ್ಡ ರೀತಿಯ ಸಂಚಲನವನ್ನೇ ಉಂಟು ಮಾಡಿದೆ. ಒಂದು ಕಡೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗೆ ಸರ್ಕಾರದ ತೆರಿಗೆ ಹಣವನ್ನು ಪೋಲು ಮಾಡುತ್ತಿರುವುದರ ಬಗ್ಗೆ ವಿರೋಧ ಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡ್ತಾ ಇರುವುದರ ನಡುವೆಯೇ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕತ್ವ ಬದಲಾವಣೆಯ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿರುವುದು ಹೊಸ ಸಂಗತಿ ಅಲ್ಲದೇ ಇದ್ದರೂ ಕೂಡ ಮುಂದಿನ ದಿನಗಳಲ್ಲಿ ತಲ್ಲಣ ಎಬ್ಬಿಸುವ ಸೂಚನೆಯನ್ನು ಕೊಡ್ತಾ ಇದೆ.